ಫಿಲಾಸಫಿಯನ್ನು ಆಲೋಚನೆ ಮಾಡಿ ನೋಡಿದಾಗ, ಛೇ, ಇದು ಅದ್ಭುತವಾಗಿದೆಯಲ್ಲ, ನಾವು ಇದನ್ನ ಈ ದ್ವಯವನ್ನು ನಾವು ಯೋಚನೆ ಮಾಡಿಲ್ಲಲ್ಲ, ಯೋಚನೆ ಮಾಡಿದ್ದೇವೆ, ಆದರೆ ಅದರ ಒಳಗಡೆ ಅದರ ಆಳಕ್ಕೆ ಇಳಿಯುವಂಥ ಪ್ರಯತ್ನ ನಾವು ಮಾಡಿಲ್ಲಲ್ಲ. ಹೀಗೊಂದು ಪ್ರಯತ್ನವನ್ನು ಚೆಂಗಪ್ಪ ಮಾಡ್ತಾನೆ ಅಂತ ಹೇಳಿದಾಗ ನನಗೆ ಖುಷಿ ಆಯಿತು. ಬರೇ ಮಾತಿನಲ್ಲಿ ಹೇಳುವಂಥದ್ದು ಬೇರೆ, ಅದನ್ನು ಕೃತಿಯ ಮೂಲಕ ಕೃತಿಯಲ್ಲಿ ಅಳವಡಿಸಿ ತೋರಿಸುವಂಥದ್ದು ಆದಾಗ ಆ ಮಾತಿನ ಶಕ್ತಿಯು ಕೃತಿಯ ಶಕ್ತಿಯು ಎರಡೂ ಒಂದಾಗಿ ನಮ್ಮನ್ನು ಕಟ್ತದೆ ಎನ್ನುವಂತಹ ಒಂದು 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 ಬಹಳವಾದಂಥ ಗಾಢವಾದಂಥ ನಂಬಿಕೆ ಚೆಂಗಪ್ಪನಲ್ಲಿ ಇತ್ತು. ಆದ ಕಾರಣವೇ ಈ ನಂಬಿಕೆ ಹುಸಿಯಾಗಬಾರದು ಎನ್ನುವುದಾಗಿ ಭಾವಿಸಿಕೊಂಡು ಆತ ಇದಕ್ಕೆ ಹೊರಟ. NagatihalliChandrashekar ಅವರ ಜೊತೆಗೆ ಚೆಂಗಪ್ಪನಿಗೆ ಬಹಳ ಒಡನಾಟ. ಇಷ್ಟಕಾಮ್ಯ ಅಂತ ಒಂದು ಸಿನಿಮಾ ಆದಾಗ ಅಲ್ಲಿಂದ ಮೊದಲುಗೊಂಡು ಇಲ್ಲಿಯ ತನಕ ನಾಗತಿಹಳ್ಳಿಯವರ ಜೊತೆಗೆ ಅವರ ಸಹವಾಸ, ಅವರು ಇವರಿಗೆ, ಇವರು ಅವರಿಗೂ ಕೂಡ ಕೆಲವೊಮ್ಮೆ ಕೊಡುಕೊಡೆ ಮಾಡಿಕೊಳ್ಳುತ್ತಾ ಅವರು ಪರಸ್ಪರ ಇದ್ದಾರೆ. ಮತ್ತೆ.